ಲೋ ಮಂಜ, ಇವಾಗ ಜೇನ್ ಕೇಳಕ್ ಹೋಗಕ್ಕೆ ಪುಟ್ರಂಗಜ್ಜಿಗೆ ಏನಂತ ಹೇಳೋಗದಲ್ಲ? ಏ ಇನ್ನೇನು, ಜೇನ್ ಕೀಳಕ್ ಹೋಗ್ತಿದೀವಿ ಕಣಜ್ಜಿ ಅಂತ ಹೇಳೋಗದು. ಹಾ, ಜೇನ್ ಕೀಳಕ್ ಹೋಗ್ತಿದೀವಿ ಅಂತ ಹೇಳೋಗದು? ಅವನಲ್ಲ ಹಂಗಂತ ಹೇಳಿರೆ ಪುಟ್ರಂಗಜ್ಜಿ ಮುಖಂಡ್ರಪ್ಪ ಹೋಗಿ ಕಿತ್ಕೊಂಬರ್ರಿ ಅಂತ ಹೇಳ್ ಕಳಿಸ್ತೈತೆ. ಆ ಇವ್ನು ಯಾರಲ್ಲ ಹಿಂಗ್ ಹೇಳ್ತಾನೆ. ನನ್ನ ಮಗನಿಗೆ ಗೊಣ್ಣೆ ಕುರಿ, ಇನ್ನೇನು ಮತ್ತೀಗ? ಆ ಅಜ್ಜಿ ತಕ ಹೋಗ್ಬಿಟ್ಟು, ಅಜ್ಜಿ ನಾವು ಹೋಗಿ ಅಲ್ಲ ಉಣ್ಕೆ ಮಾಡಿದಾಗೆ ಜೇನ್ ಕೊಟ್ಟೈತ್ ಕಣಜ್ಜಿ, ಅಜ್ಜೇನು ದಪ್ಪ ದಪ್ಪಗೆ ಹೋಗ್ಕಣಜ್ಜಿ ಜೇನುಳ, ಅವನ್ನೆಲ್ಲ ಓಡಿಸಿ ಜೇನ್ ಕಿತ್ಕೊಂಡ್ ಬರ್ತೀವಿ ಕಣಜ್ಜಿ ಅಂತಂದ್ರೆ ಹೋಗ್ರಪ್ಪ ಅಂತ ಹೇಳಿ ಕಳಿಸ್ಕೊಡ್ತೈತೆ. ಹಾ ಹಾ ಕೇಳೋದ್ ನೋಡು, ನಾವ್ ಯಾವಾಗನ ಏನನ ಒಂದು ಪ್ಲಾನ್ ಮಾಡ್ಕೊಂಡ್ಬಿಡಿ, ಏನು ಮನೆಗೆ ನಿಜ ಹೇಳೋಕ್ಕಿವೆ ಏನಲ್ಲ. ಏ ಗೊಣ್ಣೆ ಸುರ್ಕ, ಹ್ಮ್ ಕೇಳೋದ್ ನೋಡಿ ಅವನು ಸುಮ್ಕಿರು, ಯಾತನ ಒಂದ್ ಸುಳ್ಳು ಹೇಳಿ ಹೋಗೋಣ. ಅದು ಏನ್ ಸುಳ್ಳು ಹೇಳೋದು ಅನ್ನೋದನ್ನ ಯೋಚನೆ ಮಾಡ್ತಿದ್ದೀನಿ ತಡೀರೋ. ನಿಮ್ಗೂ ಯಾತದನ್ನ ಐಡಿಯಾ ಬಂದ್ರೆ ಅದನ್ನೇ ಹೇಳ್ರಿ, ಹೇಳೋಗನಂತೆ. ಹಾ ಮಂಜಿನ ಹಣ್ಣ, ಮಂಜಿನ ಹಣ್ಣ, ನಮ್ದಿಗೆ ಏಕ್ ಐಡಿಯಾಗೆ ಬಂದ್ಬಿಟ್ಟು ನೋಡ್ರಿ. ಪಾಶಂಗುನು ಆಲೆ ನಮ್ ಜೊತೆ ಸೇರಿ ಸೇರಿ ಬೆಂಡೆಕಾಯಿ ತಿನ್ಸಿ ತಿನ್ಸಿನ ಅವನ್ ತಲೆಗೂ ಅಂದ್ರೆ ಒಟ್ಟು ಐಡಿಯಾಗಳು ಸಿಗುತ್ತಾವೆ. ಕೇಳ ಹೇಳ ಪಾಶ, ಅದು ಯಾತದ ಐಡಿಯಾ ಹೇಳ. ಅರೆ ಮಂಜಿನ ಹಣ್ಣ, ಕ್ಯಾಗೆ ಗೊತ್ತು, ಆ ನಮ್ದಿಗೆ ಎಲ್ಲ ಮೂರ್ ಜನ ಆಗಿ ಸೇರ್ಕೊಂಡ್ಬಿಟ್ಟು ಆ ನಿಮ್ದು ಹೊಲಾಗೆ ಹತ್ರ ಹೋಗ್ಬಿಟ್ಟು ಬರ್ತೀವಿ ಪುಟ್ಟಂದ್ರಂಗಿದ್ದಿ ಅಂತ ಬೋಲಿ ಹೋಗ್ಬಿಡಣ. ಹೆಂಗೆ ಐತೆ ಐಡಿಯಾ? ಹ್ಮ್ ನಾನು ಯಾತದ ಸರಿಯಾಗಿ ಒಂದು ಹೇಳ್ತಾನೆ ನನ್ನ ಮಗ ಪಾಶ ಐಡಿಯಾನ ಅಂತಂದ್ರೆ, ಇದು ಯಾವ್ದೋ ಹೊಲ್ದಕ್ಕಾಗ್ಬಿಟ್ಟಿ ಕಣಂಜಿ ಅಂತಂದ್ರೆ ಮಕ್ಕೂತು ಮುಚ್ಕೊಂಡ್ ಬಿದ್ದಿರಮ್ಮ ಅಂತಾಗೆ ಅಂತೈತಿ. ಈ ಉರಿಯ ಬಿಸ್ಲಾಗೆ ಹೊಲ್ತಕ್ಕೆ ಏನಾರ ಹೊಡಿಯಕ್ ಹೋಗ್ತಾ ಅಂತಾನೆ ಉಗಿದು ಇನ್ನೇನು ಹೇಳಕ್ಕೆ ಹೋಗ್ಬಾರ್ದು, ಹಂಗೆ ಮಂತಕ್ ಬಿದ್ದಿರು ಅಂತ ಹೇಳಿ ಬೈದೋಕೈತೆ ಅಷ್ಟೇನ. ಈ ಐಡಿಯಾ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ, ಬೇರೆ ಐಡಿಯಾ ಬೇರೆ ಐಡಿಯಾ ಮಾಡ್ರಿ, ಹೇಳ್ತೀನಿ ಜಾಗ. ಅರೆ ಇದು ಬಿಟ್ರೆ ಬ್ಯಾರೆ ಕ್ಯಾಗೆ ಐಡಿಯಾ ಮಾಡೋದು? ಲೋ ಲೋ ಲೋಕಿ, ಆ ಸಣ್ಣ ಹುಡುಗನ್ ಮೇಲೆ ಬಿಟ್ಟಿದ್ಯಲ್ಲ, ಏನ್ ಹೇಳುವಾಗದು ಅನ್ನೋದ್ನ? ನೀನು ಅಂದ್ರೆ ಒಟ್ಟ ಯೋಚನೆ ಮಾಡು, ನಾನು ಯೋಚನೆ ಮಾಡ್ತಾ ಇದ್ದೀನಿ. ಆದ್ರೆ ಈ ಬೆಂಡೆಕಾಯಿ ತಂದಿಲ್ವಲ್ಲ ಈ ನಡುವೆ, ಯಾಕೋ ತಲೆ ಓಡ್ತಿಲ್ಲ. ನೀವು ಅಂದ್ರೆ ಬೆಂಡೆಕಾಯಿ ಗಿಡಗಳನ್ನ ಹಾಕಿದ್ದೀರಾ, ಬೆಂಡೆಕಾಯಿ ಸಾರು ಮಾಡಿರ್ತೈತಿ ನಿಮ್ಮ ಅಮ್ಮಯ್ಯ, ನೀ ತಿಂದಿರ್ತ. ಹ್ಮ್ ಯೋಚನೆ ಮಾಡು, ನಿಂಗೆ ಜಾಲ್ಟ್ ಬರ್ಬೋದು ಐಡಿಯಾ. ಏ ನಾನು ಯೋಚನೆ ಮಾಡ್ತಿದ್ದೀನಿ ತಡೆಯಲ್ಲ, ಏನ್ ಹೇಳೋಗೋದು ಅಂಬುದು ನಂಗೂ ಯಾಕ ಗೊತ್ತಾಗ್ತಿಲ್ಲ ಅತ್ತ. ಏನ್ ಹೇಳೋಗೋದು ಅಜ್ಜಿಗೆ?
ಹಾ ಬಂತ. ಅರೆ ಅತ್ ಕಡೆಗೆ ಐತೆ ನಿಮ್ದು ಬಾತ್ರೂಮ್, ಹೊಡಗಿ ಮಾಡ್ಬಿಟ್ಟು ಬಾ ಮಂಜಿನ ಅಣ್ಣ. ಹಾ ಏನ್ ಮಾಡ್ಬಿಟ್ಟು ಬರೋದಲ್ಲ ಪಾಸ? ಅರೆ ನಿಮ್ದಿಗೆ ಹಾ ಬಂದ್ಬಿಟ್ಟು ಬಂದ್ಬಿಟ್ಟು ಅಂತ ಇಲ್ಲ. ಅರೆ ನಿಮ್ದಿಗೆ ಹಜ್ಜಂಕಿ ಆಗ್ಬಿಟ್ಟೈತೆ ಅಂತ ಅಂದ್ಬಿಟ್ಟು ನಮ್ದಿಗೆ ಹಾ ಬೋಲ. ಅಯ್ಯ ನಾನು ಮಗನೇ ಪಾಸ, ನಾನು ಹೇಳಿದ್ದು ಬಂತು ಅಂತಾನ ಬಾತ್ರೂಮ್ಗೆ ಹೋಗಕ್ಕಲ್ಲ, ಅಜ್ಜಿಗೆ ಏನ್ ಹೇಳೋಗೋದು ಅನ್ನೋದು ಐಡಿಯಾ ಐಡಿಯಾ ಬಂತು ಅಂತ ಹೇಳಿದ್ದು. ಹಾ ನಾನು ಮಕ್ಕಳ್ರ ಐಸಾ ಕ್ಯಾ ಮಂಜಿನ ಹಣ್ಣ, ಸಾರಿ ಸಾರಿ, ನಮಗೆ ತಪ್ಪಿಗೆ ತಪ್ಪಿಗೆ ತಿಳ್ಕೊಂಡ್ಬಿಟ್ಟು. ಹ್ಮ್ ತಿಳ್ಕೊಂತೀರ ತಿಳ್ಕೊಂತೀರ. ನಮ್ಮ ಮಕ್ಳ ಒಂದ್ ಪೈಸುದ್ದ ಯಾತನ ಆಗ ಅಂತ ಹೇಳ್ರ ಅಂದ್ರೆ ಇಲ್ಲ, ಇಂಥವಾದ್ರೆ ಲಾವಣಿ ಹೊಡಿರ ಅಂದ್ರೆ ಹೊಡಿತಾರ ಚೆನ್ನಾಗಿ. ಹ್ಮ್ ಏ ಅದ್ ಬಿಡಲು ಮಂಜ, ಯಾತದ ಐಡಿಯಾ ಬಂತು ಅಂತ ಹೇಳ್ದಲ್ಲ, ಹ್ಮ್ ಯಾತದಲ್ಲ ಹೇಳೋಗದ್ ಪುಟ್ಟಂಗಜ್ಜಿಗೆ? ಹಾ ಹೇಳ್ತೀನಿ ಕೇಳಿಸ್ಕೊಳ್ರು. ಇವಾಗ ಅದೇ ಅಂತಂತದನ್ನ ಮೇಷ್ಟ್ರುಗಳಿಗೆಲ್ಲನ ಜಾತಿ ಜಾತಿ ಗಣತಿ ಮಾಡಕ್ಕೆ ಒಂದ್ ವಾರ ಹತ್ತು ದಿನ ಇನ್ನನ ರಜೆ ಜಾಸ್ತಿ ಕೊಟ್ರಲ್ಲ ಈ ಸ್ಕೂಲ್ಗೆಲ್ಲನ, ಅದಕ್ಕೆ ಹೋಮ್ ವರ್ಕ ಇನ್ನ ಜಾಸ್ತಿ ಕೊಡ್ತೀವಿ ರಜೆ ಜಾಸ್ತಿ ಆಗಿರೋದಕ್ಕೆ ಅಂತಾನೆ ಮೇಷ್ಟ್ರು ಗ್ರೂಪಾಗೆ ಫೋನಾಗ ಹಾಕಿದಾರೆ. ನಾವು ಅದಕ್ಕೆ ಇಸ್ಕೂಲ್ ತಕ ಹೋಗಿ ಇನ್ನ ಜಾಸ್ತಿ ಜಾಸ್ತಿ ಹೋಮ್ ವರ್ಕ್ ಎಲ್ಲನ ಬರ್ಕೊಂಬರ್ಬೇಕು ಏನೇನು ಒಂಬತ್ನ ಅಂತ ಹೇಳಿ ಹೋಗಂದ್ರ ಹೆಂಗೆ ಹೆಂಗೆ ಐಡಿಯಾ ಹೆಂಗನು ಅಜ್ಜಿ ನಂಬ್ಕೊಂತೈತೆ, ನಾವು ಹೋಗಿ ಜಾಸ್ತಿ ಹೊತ್ತೇನು ಹಿಡಿಯಲ್ವಲ್ಲ, ಉಳೇಗಂಗ್ ಹೋಗಿ ಜನ ಕಿತ್ಕೊಂಡು ಹಿಂಗ್ ಬಂದ್ಬಿಡ್ಬೋದು. ಹೆಂಗೈತ್ರ ಐಡಿಯಾ? ಕರೆಕ್ಟ್ ಮಂಜಿನ ಅಣ್ಣ, ಕರೆಕ್ಟ್. ಹ್ಮ್ ಚೆನ್ನಾಗಿದೆ ಚೆನ್ನಾಗಿದೆ ಲ ಕೋಳಿ ಹುಂಜ, ನಿನ್ನ ಐಡಿಯಾ ಚೆನ್ನಾಗಿದೆ. <laughs> ನಾವು ಗೊತ್ತಲ್ಲ ಫಸ್ಟೇ ಯಾರೇಳೋ ಲಯನ್ ಲಯನ್, ನಾವೆಲ್ಲ ವಿಡಿಯೋ ಮಾಡ್ತೀವಿ. ನೀವು ಹಂಗೇನ ಅಜ್ಜಿ ಬಂದಾಗ ನೀವು ಹಂಗೆ ಹೇಳ್ರಿ ಸರಿಡ್ರ. ಆಮೇಕಿಂದನ ಬಾಯಿ ತಪ್ಪಿ ಜೇನು ಪಾನು ಅಂತ ಅಂದ್ರೆ ಅಜ್ಜಿ ನಡ್ರಿ ನಾನು ಬರ್ತೀನಿ ಸ್ಕೂಲ್ ತಕ್ಕೆ ಅಂತ ಒಂದು ಬಿಡ್ತೈತೆ ಡೌಟ್ ಬಂದು. ನೀವೆಲ್ಲ ತಿಕೊಂಬಸ್ಕೊಂಡಿರ್ರಿ, ನಾನೆಲ್ಲ ಹೇಳ್ತೀನಿ ಅಜ್ಜಿ ಬಂದ್ರೆ, ಸರಿನಾ? ಹ್ಞೂ ಆತ್ ಕಣೇಳ. ಲೋ ಆಮೇಕಿಂದನ ಅಲ್ಲಿ ದಾರೆಗೆ ಹೋಗುವಾಗ ಯಾರನ್ನ ಸಿಕ್ಕಿರೋ ಅಷ್ಟೇ ಕೊಂಡ್ರು ಇದನ್ನೇ ಹೇಳ್ಬೇಕು, ನಾವು ಹಿಂಗೆ ಈ ಸ್ಕೂಲ್ ತಕ ಹೋಗ್ತಾ ಇದೀವಿ, ಮೇಷ್ಟ್ರು ಕರ್ದಿದಾರೆ ನಮ್ಮನ್ನ ಅಂತ ಹೇಳ್ಬೇಕು, ಸರಿನಾ? ಹಾಂ ಹಾಂ ಮಂಜಿನ ಅಣ್ಣ ಟೀಕೆ, ಮಂಜಿನ ಅಣ್ಣ ಟೀಕೆ. ಏ ಏ ಪಂಟಪಟುಗಳ ಯಾತದ್ರ ಎಲ್ಲನ ನಿಂತ್ಕೊಂಡು ಸುತ್ತನ ಗುಸ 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 ಅಂತನ ಮಾತಾಡ್ತಿದ್ರಲ್ಲ, ಯಾತದ್ರ ಅದು? ಅರೇ ಆಗಯ್ಯ ಪುಟ್ಟದ ರಂಗಜ್ಜಿ, ಆಗಯ್ಯ ಮಂಜಿನ ಅಣ್ಣ, ಸುಮ್ಮನೆ ನಿಂತ್ಕೊಳ್ಳೋಲ್ಲ ಪಾಶ, ಎತ್ತಿತ್ತಿತ್ತ ಗುದ್ಗಿದ್ದೇನು.
ಅಜ್ಜಿ ಯಾತದು ಇಲ್ಲ ಕಣಜ್ಜಿ, ನಾವೇನ್ ಗುಸ ಗುಸ ಅಂತ ಏನ್ ಮಾತಾಡ್ಕೊಂತಿರ್ಲಿಲ್ಲ, ಜೋರಾಗಿ ಮಾತಾಡ್ಕೊಂತಿದ್ವಿ. ಏನದ್ ಗೊತ್ತೆ, ಫೋನಾಗೆ ಹಾಕಿದಾರ ಮೇಷ್ಟ್ರು. ಈಗ ತಿರ್ಗನ ಅದ್ ಎಂತದನ್ನ ಗಣತಿ ಮಾಡಕ್ಕೆ ಹತ್ತಿನ ಜಾಸ್ತಿ ರಜೆ ಕೊಟ್ರಲ್ಲ ದಸರಾ ರಜೆನ, ಅದಕ್ಕೆ ಹೋಮ್ವರ್ಕ್ ಜಾಸ್ತಿ ಕೊಡ್ತಾರೆ ಅಂತಿ. ಅದಕ್ಕೆ ಈ ಸ್ಕೂಲ್ ತಗ ಬರ್ರಿ ಎಲ್ಲನ ಇವತ್ತು ಅಂತಾನೆ ಮೆಸೇಜ್ ಮೆಸೇಜ್ ಹಾಕಿದ್ರಂತೆ ಕಣಜಿ. ಅದಕ್ಕೆ ಲೋಕಿನೂ ಬಂದಿದ್ದಾನೆ ಹೇಳಕ್ಕೆ ಅಂತಾನೆ. ನಾನು ಹೌದೇ ಅಂತ ಕೇಳ್ತಾ ಇದ್ದೆ ಕಣಜಿ, ಅಷ್ಟೇನೆ. ನೋಡ್ದೆ ಹೌದೇ ನೋಡ, ಒಳ್ಳೆ ಕೆಲಸ ಮಾಡಿದಾರೆ ಮೇಷ್ಟ್ರು. ಹ್ಮ್ ನಿಮ್ಮನ್ನೇನು ಹಿಡಿಯಕ್ಕಾಗದೆ ಈ ಹೋಮ್ವರ್ಕ್ ಅದೇ ಅಂತದನ್ನ ಕೊಡ್ದಂಗಿದ್ರೆ? ಹಾ ಅದಕ್ಕೆ ನಾನು ನಿಮ್ಮನ್ನ ಹಿಡಿಯಕ್ಕಾಗಲ್ಲ ಅಂತಾನೆ ಜಾಸ್ತಿ ಹೋಮ್ವರ್ಕ್ ಕೊಟ್ಟು ಬಗ್ಸೋಣ ಅಂತಾನೆ ಹೇಳಿದಾರೆ. ಹ್ಞೂ ಹೋಗ್ರಿ, ಹೋಗಿ ಜಲ್ದು ಅದು ಯಾತೆ ಅಂತಾನೆ ಸ್ಕೂಲ್ ತಕ ಹೋಗಿ ಬರ್ಸ್ಕೊಂಬರ್ರಿ ಹೋಗ್ರಿ. ಹ್ಞೂ ಕಣಜಿ, ಹ್ಞೂ ಕಣಜಿ, ಹೊಲ್ಟಿದ್ದೆ ಕೆಲಸ ಈಗ. ನಿನ್ಗೊಂದ್ಸತಿ ಹೇಳೋಣ ಅಂತಾನೆ ಅನ್ಕೊಂತಿದ್ವಿ, ಅಷ್ಟೊತ್ತಿಗೆ ನೀನೇ ಬಂದೆ. ಏ ನಡೀರ ನಡೀರ, ಅಜ್ಜಿ ಹೇಳಿದ್ದಲ್ಲಿ ಏನೋ ಸಣ್ಣ ನಿಂತ್ಕೊಂಬಂಗಿಲ್ಲ, ಹೋಗನ್ ನಡೀರ. ಏ ಅಪ್ಪ ಇದ್ದೀರಾ, ನಿಂತ್ಕೊಳ್ರ ಇಲ್ಲ ಅಂದ್ರೆ ಆಟ. ಲೋ ಮಂಜ, ಅಜ್ಜಿಗೆ ನನ್ನ ಗೊತ್ತಿತ್ತಾಗ್ಬಿಡ್ತೇನಲ್ಲ, ಸಿಗ್ಗಿಗೆ ಹಾಕ್ಕೊಂಬಿಟ್ವೇನ ನಾವು. ಸುಮ್ಮನಿರೋ ಲೋಕಿ, ನನ್ನ ಮಕ್ಕಳು ನೀವು ಯಾವ್ದ್ರ ನೋಡಿದ್ರೆ ಗೊತ್ತಾಗೋಕೈತೆ ಅಜ್ಜಿಗೆ ನನ್ನ ಮಕ್ಕಳು ಏನೋ ಸುಳ್ಳು ಹೇಳಿ ಹೋಗ್ತಾವೆ ಪಂಡ ಪಟಗಳು ಅಂತಾನೆ. ಸುಮ್ಮನಿರೋ. ಯಾಕಜ್ಜಿ ಯಾಕೆ ಓದ್ತಿದ್ದಾರ ನಿಂತ್ಕೊಳ್ರ ಅಪ್ಪ ಇದ್ದೀರಾ ಅಂತ ನಿಲ್ಲಿಸ್ತಲ್ಲ ಯಾಕೆ? ನನಗೆ ಯಾಕೋ ಅನುಮಾನ ಕಣ್ರ. ಹ ನೀವು ಫಸ್ಟೇ ಎಲ್ಲ ಶಿಲ್ಪಿಲುಗಳು. ಹ ಸುಳ್ಳು ಸುಳ್ಳು ಹೇಳೇನ ಯಾತನ ಮೀನು ಪಾನು ಹಿಡಿಯಕ ಇಲ್ಲನ ಈ ಬಿಸಿಲಾಗ ಮೆರಿಯಕ ಹೋಗ್ತಿದ್ದೀರೇನೋ ಅಂತ ಅನುಮಾನ ನನಗೆ. ಆ ಅರೇ ಮಂಜಿಂದ ಅಣ್ಣ ನಮ್ದಿಗೆ ಸಿಕ್ಕಾಕನ್ಬಿಟ್ವಿ. ಸುಮ್ಕಿರ ಒಂದ್ ನಿಮಿಷ. ಹಾ ಏನು ಅನುಮಾನವೇ? ನಮ್ಮ ಮೇಲೆ ಅನುಮಾನವೇ ಪುಟ್ರಂಗಜ್ಜಿ? ಆಯ್ತು ಬಿಡು, ಏ ಬಿಡ್ರ, ಆ ಅಜ್ಜಿಗೆ ಏನೋ ಡೌಟ್ ಅಂತೆ, ನಾವು ಮೀನ್ ಹಿಡಿಯಕ್ ಹೋಗ್ತೀವಿ ಸುಳ್ಳು ಸುಳ್ಳು ಹೇಳಿ ಅಂತಾನೆ ಕೂಕಡ್ರ ಮಂಟಾಗೇನ. ನಾವೇನ್ ಬಿಡು, ಈಗ ಹೋಗ್ಲಿಲ್ಲ ಅಂದ್ರೆ ಹೋಮ್ವರ್ಕ್ ಏನ್ ಕೊಟ್ಟವ್ರೆ ಅನ್ನೋದು ಗೊತ್ತಾಗಲ್ಲ. ಬರೀಲಿಲ್ಲ ಅಂತಂದ್ರೆ ಮೇಷ್ಟ್ರು ಆಯ್ತಾರೆ. ಆವಾಗ ಈ ಸ್ಕೂಲು ಬಾಕ್ಲು ತೆಗೆದ್ಮೇಲೆ ನಿನ್ನೆ ಕರ್ಕೊಂಡು ಹೋಗ್ತೀವಿ ಬಾ ಹೇಳಿವಿ ಅಂತ. ಯಾಕೆ ಹೋಮ್ವರ್ಕ್ ಬರ್ದಿಲ್ಲ ಅಂದ್ರೆ ನಾನೇನ ಬರಿಬೇಡ್ರಿ ಅಂತ ಹೇಳ್ದೆ, ನಾನೇ ಕಳಿಸ್ಲಿಲ್ಲ ಹೋಮ್ವರ್ಕ್ ಕೊಡುವಾಗ ಅಂತ ನೀನು ಹೇಳುವೆ ಅಂತ. ಇವು ಇವು ಇವ್ರ ಚೆನ್ನಾಗವೆ. ಹ್ಮ್ ಏ ಹೇಳು, ನಾನು ಸಿಕ್ಕವಳೊಬ್ಳು ಎದ್ರಸಕ್ಕೆ ಯಾಕತ್ತ ಹೇಳಿ ನಮಗ್ ಗೊತ್ತಾಗಲ್ಲ ಅಂತಾನೆ. ಅದೇನ್ ಮಾಡ್ತೀರ ಮಾಡ್ರಿ. ಅಜಯ್, ನಾವ್ ಏನನ ಕೆಟ್ಟ ಕೆಲಸ ಮಾಡಿದೀವಿ ಅಜ್ಜಿ? ಸುಳ್ಳು ಹೇಳ್ಬೋದು ನಿಜ, ಆದ್ರೆ ಸುಳ್ಳು ಹೇಳಿರೋದು ನಾನೇನ ಬೇರೆ ಕೆಟ್ಟ ಕೆಲಸ ಮಾಡೋದು ಹ್ಮ್ ಅವೇನನ ಮಾಡಿದೀವ? ಇಲ್ಲ ತಾನೆ. ಹೇಳು, ಯಾಕೆ ಬೈತಾ? ಹ್ಮ್ ಆತ್ ಹೇಳ್ರಿ, ಹೋಗಿ ಹುಷಾರಾಗಿ ಹೋಗಿ ಜಲ್ದಿ ಬರ್ರಿ ಹೋಗ್ರಿ.
ಹಾ, ನಡೀರೋ ನಡೀರೋ, ಅಜ್ಜಿ ಹೋಗ್ರಿ ಅಂತ ಹೇಳಿದ್ಮೇಲೆ ಹೋಗ್ತಿರ್ಬೇಕು. ಇಲ್ಲ ಅಂತಂದ್ರೆ ಇನ್ನೊಂದೇನ ಹಿಡ್ಕೊಂಡ್ ಬೈತೈತ್. ನಡೀರೋ ನಡೀರೋ.